ಸುಂದರವಾದಂತಹ ಒಂದು ಅಭಿನಯ ಗೀತೆ ನಿಮ್ಮ ಮನೆಗೆ ಅಂಗಳಕ್ಕೆ ಗುಬ್ಬಿ ಬರ್ತದ ಗುಬ್ಬಿಯನ್ನು ಹೇಗೆ ಹೋಗ್ತದೆ ಅಂತ ಗುಬ್ಬಿ ಎಲ್ಲ ನೀವು ಅದಕ್ಕೆಲ್ಲ ಅಕ್ಕಿ ಎಲ್ಲ ಹಾಕ್ತೀರಾ ಕಾಳಾಗ್ತೀರಾ ಯಾರಿಗೆ ಅಕ್ಕಿ ಅಂತ ತುಂಬಾ ಇಷ್ಟ ಹಕ್ಕಿಗಳಂದ್ರೆ ಓ ಎರಡರಿಗೆ ಇಷ್ಟ ಅಲ್ವಾ ಇದೇ ರೀತಿ ಒಂದು ಚೀ ಗುಬ್ಬಿದು ಒಂದು ಹಾಡು ಇವತ್ತು ಹಾಡುವ ಎಸ್ ಟೀಚರ್ chim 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 chim

ಹಾಡನ್ನ ಆಯ್ತಾ ಮತ್ತೆ ನಿಮ್ಮ ಮನೆಗೆ ಗುಬ್ಬಿ ಬಂದ್ರೆ ಇದೇ ರೀತಿ ಹಾಡು ಅದಕ್ಕೆಸ ಕಲಿಸಿ ನೀರಿಡ್ಬೇಕು ಗೂಡೆಲ್ಲ ಕಟ್ಟಿ ಎಲ್ಲ ನೀರೆಲ್ಲ ಬರ್ತದಲ್ವಾ ಬರ್ತದಲ್ವಾ ಬರುವಾಗ ಅದಕ್ಕೆ ಸ್ವಲ್ಪ ನೀರೆಲ್ಲ ಇಡ್ಬೇಕು ಹಕ್ಕಿಗಳಿಗೆ ಅತ್ತ ಇಡ್ತೀರಾ